ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ parashurampura ಹೋಬಳಿಯಲ್ಲಿರುವಂತಹ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಅಲ್ಲಿರುವಂತಹ ಸಮಸ್ಯೆಗಳು ಹಾಗೂ ಕುಂದುಕೊರತೆಗಳನ್ನು ತಪಾಸಣೆ ಮಾಡಿ ಸಂಬಂಧಪಟ್ಟಂತಹ ಇಲಾಖೆಗಳಿಗೆ ಒಂದು ಮನವಿ ಪತ್ರ ಕೊಡುವ ಒಂದು ಪ್ರಯತ್ನದಲ್ಲಿ ಅಖಂಡ ಕರ್ನಾಟಕ ಸಂಘದ ಸದಸ್ಯರು ಅತ್ಯುತ್ತಮವಾದಂತಹ ಕಾರ್ಯನ ಮಾಡ್ತಿದ್ದಾರೆ. ಬನ್ನಿ ವೀಕ್ಷಕರೇ, ಆ ಒಂದು ಸುಂದರ ಕ್ಷಣಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮನವಿ ಕೊಡುವ ಮುಖಾಂತರ ಒಂದು ಮಾಹಿತಿ ನೋಡ್ಕೊಂಡು ಬರೋಣ ವೀಕ್ಷಕರೇ.
ನಮಸ್ಕಾರ ರೈತರಿಗೆಲ್ಲರಿಗೂ.
ನಮಸ್ಕಾರ.
ಏನೆಲ್ಲ ಒಂದತ್ರ ಎಲ್ಲ ಸೇರಿಬಿಟ್ಟಿದ್ರೆ ಏನು ಸಮಾಚಾರ? ಯಾವ ಮಾಹಿತಿ ಬಗ್ಗೆ ಈ ಥರ ಕೂಡಿದ್ರಲ್ಲ ಒಂದತ್ರ?
ನಾವು ಈ school, primary school, middle school, high school ಅಂತ ಅಧ್ಯಕ್ಷರು, ನಿವೃತ್ತ ಜಂಟಿ ನಿರ್ದೇಶಕರು, ಕೈಗಾರಿಕೆ ಇಲಾಖೆ.
ನಿಮ್ಮ ಓಕೆ. ಓಕೆ. ಓಕೆ.
ಈಗ ಹಾಲಿ ಬೊಂಬೆರಳ್ಳಿಯಲ್ಲಿ ವಾಸ ಮಾಡ್ಕೊಂಡು ಪ್ರಗತಿಪರ ರೈತನಾಗಿ ಸಾಕಷ್ಟು ಸುದ್ದಿ ಮಾಡ್ತೀವಿ.
ನಿಮ್ಮ ಸಂಘದ ಹೆಸರು, ನಿಮ್ಮ ಸಂಘದ ಪರಿಚಯ?
ನಾವು ಅಖಂಡ ಕರ್ನಾಟಕ ರೈತ ಸಂಘ, ಬಾಬಾಗೌಡರ ಬಣ, challakere taluk ಅಧ್ಯಕ್ಷರು.
Okay okay okay. ಇವತ್ತೇನು ಮಾಹಿತಿ, ಇವತ್ತೊಂದು ಒಂದತ್ರ ಮೀಟ್ ಆಗಿದ್ರಲ್ಲ, ಯಾವ್ದ್ರ ಬಗ್ಗೆ ಮೀಟ್ ಆಗಿ?
ಈ ಸ್ಕೂಲ್ಗಳಲ್ಲಿ high school, middle school, primary school, ಪದವಿ ಪೂರ್ವ ಕಾಲೇಜು, ಇಲ್ಲಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಯಾವ ಥರ ಇದ್ದಾವೆ ಅಂತ ನಾವು ಪರಿಶೀಲನೆ ಮಾಡಿದ್ದೀವಿ.
Silent ಮಾಡು,
ಅಲ್ಲಿರ್ತಕ್ಕಂಥ ಶಾಲೆ ಅಧ್ಯಾಪಕರು ಮತ್ತು ಸಿಬ್ಬಂದಿ, ಮಕ್ಕಳು ಕೂಡ ನಾವು ವಿಚಾರಿಸ್ಕೊಂಡಿದ್ದೀವಿ. ಸಾಕಷ್ಟು ಕುಂದುಕೊರತೆಗಳು ಇದ್ದಾವೆ. ಈ ಮಕ್ಕಳು ಶಾಲೆಗೆ ಬಂದು ವಿದ್ಯಾ ಶಿಕ್ಷಣ ಪಡೆಯೋದಕ್ಕೆ ತಂದೆ ತಾಯಿಗಳು ತುಂಬ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಕಳಿಸ್ತಾರೆ. ಆ ಮಕ್ಕಳಿಗೆ ಸರಿಯಾದ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲ. ಕುಡಿಯೋ ನೀರು ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಆಮೇಲೆ ಪ್ರಯೋಗಶಾಲೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಭಾಳಷ್ಟು ಹೀನಾಯ ಸ್ಥಿತಿಯಲ್ಲಿ ಇದೆ.
ಮೂಲಭೂತ ಸೌಕರ್ಯ ಸಮಸ್ಯೆ ಇದೆ.
ಸಮಸ್ಯೆ ಇದೆ.
ತಪಾಸಣೆ ಮಾಡಿದ್ರಲ್ಲ ಹೋಗಿ? ತಪಾಸಣೆ ಮಾಡಿದ್ರಿ?
ತಪಾಸಣೆ ಮಾಡಿದ್ದೀವಿ.
ಓಕೆ.
ಹೈಟೆಕ್ ಟಾಯ್ಲೆಟ್ ಅಂತ ಕಟ್ಟಿದ್ದಾರೆ, ಅದಕ್ಕೆ ನೀರಿನ ಟ್ಯಾಂಕ್ ಇಟ್ಟಿಲ್ಲ, ಮೇಲೆ ಪಿಟ್ಗುಂಡಿ ಇಲ್ಲ, ಆ ಬಾಗಿಲು ಇರಲಿಲ್ಲ, ಅದನ್ನ ಯಾರು ಉಪಯೋಗಿಸ್ತಾನೆ ಇಲ್ಲ.
Okay okay.
ಆಮೇಲೆ ಸ್ಕೂಲು ಕಾಲೇಜ್ ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದಕ್ಕೆ ಸರಿಯಾದ ಕಾಲೇಜ್ ಸಿಬ್ಬಂದಿಗಾಗಲಿ ಮಕ್ಕಳಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಅಲ್ಲಿ ಟಾಯ್ಲೆಟಿನ ಸಮಸ್ಯೆ ಇದೆ. ಆ ಎಂಟೈರ್ ಬಿಲ್ಡಿಂಗಲ್ಲಿ ಒಂದೇ ಒಂದು ಟಾಯ್ಲೆಟ್ ಇದೆ.
ಓಕೆ.
ಸುಮಾರು 800 ಜನಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಒಂದು ಟಾಯ್ಲೆಟು ಸಾಕಾಗಲ್ಲ ಅಂತ ಅವರು ತಮ್ಮ ನೋವುಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ.
ಓಕೆ.
ಸಂಬಂಧಪಟ್ಟ ಇಲಾಖೆಗೆ ಪ್ರಯತ್ನ ಪಟ್ವಿ, ಸಂಪರ್ಕ ಮಾಡಿ ಅದನ್ನೆಲ್ಲ ದುರಸ್ತಿ ಮಾಡೋದಕ್ಕೆ ಎಲ್ಲ ಕ್ರಮ ತಗೊಬೇಕು ಅಂತ ನಾವು ಸಂಬಂಧಿತ ಇಲಾಖೆಗೆ ಈಗಾಗಲೇ ನಮ್ಮ ಹೇಳಿಕೆಗಳು ಕೊಟ್ಟಿದ್ದೀವಿ. ಅದನ್ನು ದುರಸ್ತಿ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ನಾವು ಇಲ್ಲಿ ಧರಣಿ ಮಾಡಬೇಕು, ಉಪವಾಸ ಮಾಡಬೇಕು, ಒಟ್ಟು ಮಕ್ಕಳಿಗೆ ಸೌಲಭ್ಯ ಸಿಗಬೇಕು, ನಮ್ಮ ಉದ್ದೇಶ ಇದಾಗಿದೆ.
ಓಕೆ, ಅದು ಒಂದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿದಿರಿ.
ಮಾಡಿ.
ಅದ್ರ ಬಗ್ಗೆ ಒಂದು ಇಲಾಖೆಗೆ ರವಾನೆ ಮಾಡ್ತೀರಿ.
ಮಾಡ್ತೀವಿ.
ಓಕೆ ಓಕೆ ಸರ್ ನಮಸ್ಕಾರ.
ನಮಸ್ಕಾರ.
ಹಾಂ, ಹೇಳಿ, ಯಾವ ಯಾವ ಕುಂದುಕೊರತೆಗಳನ್ನು ನೀವು ತನಿಖೆ ಮಾಡಿ ಇದು ಮಾಡಿದಿರಿ?
ನಾವು ಈಗ ಇವತ್ತೇನು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸುಮಾರು 20 ಜನ ಒಡಗೂಡಿ ಈ ಒಂದು ಕೇಂದ್ರ ಸ್ಥಾನದಲ್ಲಿ 4 ಶಾಲೆಗಳನ್ನ ಭೇಟಿ ಮಾಡಿದ್ವಿ. ಈ ಉದ್ದೇಶ ಏನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಸಂಗ್ರಹಣೆ ಮಾಡಿ ಈ ಒಂದು ಸಂಗ್ರಹಣೆ ವಿಚಾರವನ್ನ ನಾವು ಪತ್ರಿಕೆ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ತಿಳಿಸುವಂತ ಕಾರ್ಯವನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಈಗ ನಾವು ಪ್ರಾರಂಭವಾಗಿ ಬಾಲಕಿಯರ ವಿಭಾಗಕ್ಕೆ ಹೋಗಿದ್ವಿ.
ಓಕೆ.
ಅಲ್ಲಿ 7 ಜನ ಶಿಕ್ಷಕರಿದ್ದಾರೆ, ಇನ್ನು 3 ಜನ ಶಿಕ್ಷಕರ ಕೊರತೆ ಇದೆ.
ಓಕೆ.
ಅಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 458 ಇದೆ.
ಓಕೆ.
ಅದರಲ್ಲಿ 5 ಕೊಠಡಿಗಳು ಬೇಕು, ಮತ್ತೆ ಶೌಚಾಲಯ ಅತ್ಯವಶ್ಯಕತೆಯಾಗಿ ಬೇಕಾಗಿದೆ.
ಓಕೆ.
ಅಲ್ಲಿ ಫಿಲ್ಟರ್ ನೀರಿಲ್ಲ. ಫಿಲ್ಟರ್ ನೀರಿಗೆ ಏನೋ ಒಂದು 50,000 ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರಂತೆ, SDMC account ಇದೆ ಅಂತೆ. ಅದಿನ್ನೂ ಬಳಕೆ ಆಗ್ತಾ ಇಲ್ಲ, ಬಳಕೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಮಾನ್ಯ ಶಿಕ್ಷಕರು.
ಓಕೆ.
ಹಾಗೆ ಬಾಲಕರ ವಿಭಾಗಕ್ಕೆ ಹೋಗಿದ್ವಿ. ಅಲ್ಲಿ 7 ಜನ ಶಿಕ್ಷಕರಿದ್ದಾರೆ, 2 ಜನ ಶಿಕ್ಷಕರ ಕೊರತೆ ಇದೆ. ಕೊಠಡಿ 9 ಇದಾವೆ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 182 ಇದೆ. ಅಲ್ಲಿ ಶೌಚಾಲಯಗಳು 4 ಬೇಕಾಗಿದ್ದಾವೆ, ಅತ್ಯವಶ್ಯಕತೆ ಇದೆ. ಹಾಗೆ ಫಿಲ್ಟರ್ ಬೇಕಾಗಿದೆ, ಕುಡಿಯೋ ನೀರಿನ ಫಿಲ್ಟರ್ ಸಮಸ್ಯೆ ಇದೆ. ಆ ಫಿಲ್ಟರ್ ವ್ಯವಸ್ಥೆಗೆ ಅದೊಂದು ಒತ್ತಾಯಿಸ್ಬೇಕಂತ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಶಾಲಾ ಕಾಂಪೌಂಡ್ ಎತ್ತರಗೊಳಿಸ್ಬೇಕಂತ ಮಾಡಿದ್ದಾರೆ. ಅಲ್ಲಿ ನಾವು ಏನು ಹೊರಗಡೆ ಇರ್ತಕ್ಕಂಥ ಜನರು ಈ ಕುಡಿಯೋ ನೀರು ಮದ್ಯಪಾನದೊಂದಿಗೆ ಬಾಟ್ಲಿಗಳು ಅಲ್ಲೇದಲ್ಲೇ ಬಿಟ್ಟಿದಾರಂತೆ. ಆ ಒಂದು ತಡೆಗೋಡೆಗೋಸ್ಕರ ಎತ್ತರ ಗೋಡೆಯನ್ನು ನಿರ್ಮಾಣ ಮಾಡಬೇಕಾಗಿದೆ.
ಓಕೆ. ಮತ್ತೆ
ಈಗ ನಾವು ಈ ಕಾಲೇಜಿಗೆ ವಿಸಿಟ್ ಮಾಡಿದ್ವಿ, PU ಕಾಲೇಜಿಗೆ.
ಓಕೆ.
ಅಲ್ಲಿ 2019ರಲ್ಲಿ 19 ಲಕ್ಷ ಅನುದಾನ ಬಂದಿದೆ. ಅಲ್ಲಿ ಶೌಚಾಲಯ ಉತ್ತಮ ರೀತಿಯಲ್ಲಿ ನಿರ್ಮಾಣಗೊಂಡಿಲ್ಲ, ನೀರಿನ ಕೊರತೆ ಇದೆ, ನೀರು ಸರಬರಾಜು ಆಗಿಲ್ಲ, ವಿದ್ಯುತ್ ಸರಬರಾಜು ಆಗಿಲ್ಲ. ಈ 2019ರಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ಇಂದ್ರವರೆಗೆ ಯಾವುದೇ ರೀತಿ ಶಾಲಾ ವ್ಯಾಪ್ತಿಗೆ ಕೊಟ್ಟಿಲ್ಲ.
ಓಕೆ.
ಇದು ಶಾಲಾ ಬಾಲಕಿಯರ ವಿದ್ಯಾರ್ಥಿಗಳಿಗೆ, ಬಾಲಕಿಯರಿಗೆ ಬಹಳ ತುಂಬಾ ತೊಂದರೆ ಆಗಿದೆ. ಇದು ಅತಿ ಜರೂರವಾಗಿ ಈ ಒಂದು ಕಾರ್ಯವನ್ನ ಮಾನ್ಯ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಅಧಿಕಾರಿಗಳು ಕೈ ಜೋಡಿಸಿ ತುರ್ತು ಕ್ರಮ ವಹಿಸ್ಬೇಕಂತ ಕೇಳ್ಕೊಳ್ತಾ ಇದ್ವಿ. ಅಲ್ಲಿ ಆಮೇಲೆ 2019ರಲ್ಲಿ 2 ಕೋಟಿ ಅನುದಾನ ಸರ್ಕಾರ ಮಂಜೂರಾತಿ ನೀಡಿದೆ. ಅಲ್ಲಿನ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅದು ಶಾಲಾ ವಿಜ್ಞಾನ ವಿಭಾಗಕ್ಕೆ ಸೀಮಿತವಾಗಿರ್ತಕ್ಕಂಥ ಲ್ಯಾಬ್ ಕೊಠಡಿಗಳಾಗಿದ್ದಾವೆ.
ಓಕೆ.
ಆದ್ರೆ ಈಗ ಮಕ್ಕಳಿಗೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಪ್ರಯೋಗಾಲಯ ಅತ್ಯವಶ್ಯಕತೆ ಇದೆ. ಆದ್ರೂ ಆ ಒಂದು ಕಾಮಗಾರಿ ಪೂರ್ಣಗೊಂಡಿಲ್ಲ. ಅದು ಯಾಕೆ ಏನಂತ ಹೇಳ್ಬಿಟ್ಟು ಈ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಿ ಅತಿ ಜರೂರಾಗಿ ಕ್ರಮ ಕೈಗೊಂಡು ಶೀಘ್ರದಲ್ಲಿ ಅದನ್ನ ಏನು ಸಂಬಂಧಪಟ್ಟಂತ ಕಾಲೇಜಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಇದು ಮಾಡಲಿಲ್ಲ ಅಂತ ಸಂದರ್ಭದಲ್ಲಿ ನಾವು ಇದೇ ರೈತ ಸಂಘದ ಮುಖಾಂತರ ಒತ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಸಿದ್ಧ ಆಗ್ಬೇಕಂತ ಒಂದು ಸಂದರ್ಭವನ್ನು ನೆನಪಿಸ್ತಾ ಇದ್ದೀವಿ ನಾವು.
ಓಕೆ ಓಕೆ ಈ ಕುಂದುಕೊರತೆಗಳನ್ನು ಯಾವ ತರವಾಗಿ ನೀವು ಮನವಿ ಕೊಡ್ತಾ ಇದ್ದೀರಾ? ಯಾವ ಇಲಾಖೆ ಮನವಿ ಕೊಡ್ತಾ ಇದ್ದೀರಾ?
ಇದು
ಹೇಳಿ.
ಜಿಲ್ಲಾ ಪರಿಷತ್ ಇಂಜಿನಿಯರಿಂಗ್ ಇಲಾಖೆ.
ವಿಭಾಗ.
ಓಕೆ ಓಕೆ ಶಿಕ್ಷಣ ಇಲಾಖೆಗೆ.
ಶಿಕ್ಷಣ ಇಲಾಖೆ ಕೊಡ್ತೀವಿ. ಪದವಿ ಪೂರ್ವ ಕಾಲೇಜು ಡೆಪ್ಟಿ ಡೈರೆಕ್ಟ್ರಿಗೆ ಕೊಡ್ತೀವಿ. ಅನಂತರ ಶಾಸಕರ ಗಮನಕ್ಕೂ.
ಇಲ್ಲಿರುವಂತಹ ಸ್ಥಳೀಯ ಕುಂದುಕೊರತೆಗಳನ್ನು ಆದಷ್ಟು ಬೇಗ ನಿವಾರಣೆ ಮಾಡಿ ಅಂತ ಒಂದು ಮನವಿ ಪತ್ರ ನಿಮ್ಮ ಒಂದು ಅಖಂಡ ಕರ್ನಾಟಕ ಸಂಘದಿಂದ ಒಂದು ಮನವಿ ಕೊಡೋಕ್ಕೆ ರೆಡಿ ಆಗಿದ್ದೀರಿ. ಓಕೆ, thank you. ಈ ಒಂದು ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.